ಬೆಂಗಳೂರಿನ ಶ್ರೀ ನಾಮದೇವ ಭವನ ಉದ್ಘಾಟನೆಗೆ ದಾವಣಗೆರೆಯಿಂದ ಆಗಮಿಸ್ತಿರ್ತಕ್ಕಂಥ ಎಲ್ಲ ಹಿರಿಯರನ್ನ ಇಲ್ಲಿ ನೋಡ್ಬೋದಾಗಿ. ಸೊ ಅವ್ರನ್ನ ಮಾತಾಡ್ಸೋಣ. ಸರ್, ನಮಸ್ತೆ.
ನಮಸ್ಕಾರ ಸರ್.
ತಮ್ಮ ಹೆಸರು?
ವಿಠಲ್ MS ಅಂತ ಸರ್. ಈಗ ದಾವಣಗೆರೆ ನಾಮದೇವ ಸಿಂಪಿ ಸಮಾಜದ ಅಧ್ಯಕ್ಷ ನಾನು. ಮತ್ತು ಸ್ಟೇಟ್ ಆರ್ಗನೈಸಿಂಗ್ ಸೆಕ್ರೆಟರಿ.
ಓಕೆ, ಹೇಗೆ ಅನಿಸ್ತಾ ಇದೆ ನಾಮದೇವ ಭವನ ಲೋಕಾರ್ಪಣೆ ಆಗ್ತಿದೆ?
ಒಂದು ಐತಿಹಾಸಿಕ ದಿವಸ ಇವತ್ತು. ನಮ್ಮ ನಾಮದೇವ ಸಿಂಪಿ ಸಮಾಜದ ಒಂದು ಇತಿಹಾಸದ ಪುಟಗಳಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿರ್ತಕ್ಕಂಥ ದಿವಸ ಅದು. ಯಾಕಂದರೆ ಒಂದು ಸಣ್ಣ ಸಮಾಜ, ಹಿಂದುಳಿದ ವರ್ಗದ ಸಮಾಜ ನಮ್ಮದು, ಬಟ್ಟೆ ಹೊಲಿಯತಕ್ಕಂಥ ಮೂಲ ಕಸುಬಿನ ಸಮಾಜ. ಆದರೆ ಇವತ್ತು ಇಂಥ ಒಂದು ವಿಲ್ಸನ್ ಗಾರ್ಡನ್ನಲ್ಲಿ, ಇಂಥ ಒಂದು ಏರಿಯಾದಲ್ಲಿ ಇಂಥ ಒಂದು ನಾಮದೇವ ಭವನ ಕಲ್ಯಾಣ ಮಂಟಪ ಥರ ಕಟ್ಟಿರೋದು ಒಂದು ಒಂದು ವಿಶೇಷವಾಗಿರ್ತಕ್ಕಂಥ ವಿಚಾರ. ಎರಡನೇದು, ಹೋದ ವರ್ಷ ನಾವು ವಿದ್ಯಾರ್ಥಿಗಳಿಗೆ ಇಲ್ಲಿ ಹಾಸ್ಟೆಲ್ ಇತ್ತು, ಅದನ್ನು ಮತ್ತೆ ನಾವು ಪುನಶ್ಚೇತನಗೊಳಿಸಿ 8 ರೂಮ್ ಮಾಡಿದ್ವಿ. ಹಾಗಾಗಿ ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸಕ್ಕೋಸ್ಕರ ಬಹಳ ಅನುಕೂಲವಾಗಿರ್ತಕ್ಕಂಥ ವಿಚಾರ. ಎರಡನೇದಾಗಿ ಇವತ್ತೇ ನಾವು ನಾಮದೇವ ಭವನ ಕಟ್ಟಿದ್ದೇವೆ, ಅದು ಸಹ ಯಾವುದೇ ಒಂದು ಫಂಕ್ಷನ್ ಇದ್ದರೂ ನಮ್ಮ ಸಮಾಜದ ಜನರಿಗೆ ಮತ್ತು ಇತರರಿಗೆ ಕೊಡೋಕ್ಕೆ ಭಾಳ ಅನುಕೂಲವಾಗಿರ್ತಕ್ಕಂಥದ್ದು. ವಿಶೇಷವಾಗಿ ಏನಪ್ಪ ಅಂತಂದರೆ ಇವತ್ತು ಮೂರ್ತಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ಈ ಕರ್ನಾಟಕ ರಾಜ್ಯದಲ್ಲಿ 67 68 ಸಮಾಜ ಇದ್ದಾವೆ ನಮ್ಮದು. ಎಲ್ಲ ಕಡೆಗೂ ವಿಠ್ಠಲ ಹರಿಮಂದಿರ ಇದ್ದೇ ಇತ್ತು. ಆದರೆ ಬೆಂಗಳೂರಿನಲ್ಲಿ ಆ ವಿಠ್ಠಲ ಹರಿಮಂದಿರ ಇಲ್ಲ ಅಂತಕ್ಕಂಥ ಒಂದು ಕೊರತೆ ಭಾಳ ಇತ್ತು. ಅದನ್ನು ಒಂದು ಕೇಂದ್ರೀಯ ಸ್ಥಾನವಾಗಿರ್ತಕ್ಕಂಥ ಈ ಒಂದು ಬೆಂಗಳೂರಲ್ಲಿ ಆ ಒಂದು ವಿಠ್ಠಲ ರುಕ್ಮಾಯಿ ಹರಿಮಂದಿರ ಬೇಕೇ ಬೇಕಾಗಿತ್ತು, ಅದರ ಕೊರತೆ ಇತ್ತು. ಅದನ್ನು ಇವತ್ತು ನಮ್ಮ ನಾರಾಯಣರಾವ್ ಕೋಪಾಡೆಯವರಂಥ ಒಬ್ಬ ಅಧ್ಯಕ್ಷರು, ಇವತ್ತು ನಮ್ಮ ರಮೇಶ್ ಚಿಕ್ಕಲ್ರಕ ಅಂತ ಒಬ್ಬ ಯೂತ್ ಕಮಿಟಿ ಅಧ್ಯಕ್ಷರಿರ್ತಕ್ಕಂಥ ಎಲ್ಲ ಇಂಥ ಒಂದು ವ್ಯಕ್ತಿಗಳು ಸೇರಿ, ಕಾರ್ಯಕರ್ತರು ಸೇರಿ ಈ ಒಂದು ಶ್ರದ್ಧೆ ಭಕ್ತಿಯಿಂದ ಪಣ ತೊಟ್ಟು ಕಂಕಣಬದ್ಧರಾಗಿ ಇವತ್ತೆಲ್ಲ ಇಷ್ಟೆಲ್ಲ ಖರ್ಚು ಮಾಡಿ ಅವರು ಟೈಮ್ ಕೊಟ್ಟು ಶ್ರಮವಹಿಸಿ ಇಂಥ ಒಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಅದಕ್ಕೆ ಇಡೀ ಕರ್ನಾಟಕ ರಾಜ್ಯದ ಸಮಸ್ತ ನಾಮದೇವ ಸಿಂಪಿ ಸಮಾಜದ ಪರವಾಗಿ ಇವತ್ತು ತುಂಬ ಹೃದಯದ ಧನ್ಯವಾದ ಹೇಳ್ತೀವಿ. It is an achievement, ಇದು ಎರಡನೇ ಮಾತೇ ಇಲ್ಲ. ನಾನು ಮೊದಲನೇ ಹೇಳ್ದಂಗೆ ಇದು ಇತಿಹಾಸದ ಪುಟಗಳಲ್ಲಿ ಸುವರ್ಣಾಕ್ಷರಲ್ಲಿ ಬರೆದಿರ್ತಕ್ಕಂಥ ಒಂದು ವಿಚಾರ ಇದೆ.
ಸೊ ಈಗ ನಾಳೆ ಭವ್ಯವಾದ ಒಂದು ಭವನ ಉದ್ಘಾಟನೆ ಆಗ್ತಿದೆ. ಸೊ ಇದರಿಂದ ನಮ್ಮ ಸಮಾಜಕ್ಕೆ ಹೇಗೆ ಒಂದು ವಿಶೇಷವಾದಂಥ ಕೊಡುಗೆ ಆಗಲಿದೆ ಸರ್ ಇದು?
ಕೊಡುಗೆ ಯಾಕಂದ್ರೆ ಏನಪ್ಪ ಅಂತಂದ್ರೆ ನೋಡಿ ಸರ್, ಈಗ ಬೆಂಗಳೂರು ಇದು ಕೇಂದ್ರೀಯ ಸ್ಥಾನ ಇದು. ಕೇಂದ್ರೀಯ ಸ್ಥಾನದಲ್ಲೇ ಒಂದು ವಿಶೇಷವಾಗಿರ್ತಕ್ಕಂಥ ಸಮಾಜಕ್ಕೆ ಒಂದು ಯಾವಾಗಲೂ ಬೇಕೇ ಬೇಕಾಗ್ತದೆ. ನಿಮ್ಗೆ ಗೊತ್ತಿದ್ದಂಗೆ ಯಾವುದೇ ಸಮಾಜಕ್ಕೂ ಸಹ ಕೇಂದ್ರೀಯ ಸ್ಥಾನದಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಸ್ಥಳ ಬೇಕೇ ಬೇಕು. ಅದ್ರ ಪ್ರಕಾರ ಒಂದು ಹೇಳಿದ್ನಲ್ಲ, ಹಾಸ್ಟೆಲ್ ಸಹ ರೆಡಿ ಮಾಡಿದ್ದಾರೆ, ಪುನಶ್ಚೇತನಗೊಳಿಸಿದ್ದು. ಶಿಥಿಲಾವಸ್ಥೆಯಲ್ಲಿತ್ತು. ಅದನ್ನು ಬಂದಿರತಕ್ಕಂಥ 2 ವರ್ಷಗಳಲ್ಲಿ ಅವರು ನಮ್ಮ ನಾರಾಯಣರಾವ್ ಕೋಪರ್ಡೆಯವರು ಒಂದು ಪಣ ತೊಟ್ಟಿದ್ರು, ನಾನು 1.5ರಿಂದ 2 ವರ್ಷದೊಳಗಾಗಿ ಇದನ್ನ ಪುನಶ್ಚೇತನಗೊಳಿಸ್ತೇನೆ ಅಂತೇಳಿ. ಅದಕ್ಕೆ ಅವರು ಎಲ್ಲ ರೀತಿಯ ಕಂಕಣಬದ್ಧರಾಗಿದ್ದು ಅದನ್ನು ಪುನಶ್ಚೇತನಗೊಳಿಸಿದ್ದಾರೆ. ಮತ್ತು ವಿಶೇಷವಾಗಿ ನಾಮದೇವ ಭವನ ಕಟ್ಟಡ ಯಾವುದೇ ಒಂದು ನಮ್ಮ ಬೆಂಗಳೂರಿನಲ್ಲಿ ಸಭೆ ಸಮಾರಂಭ, ನಮ್ಮ ಕಲ್ಯಾಣಗಳಾಗಲಿ, ಯಾವುದೇ ಒಂದು ನಿಶ್ಚಿತಾರ್ಥ ಮತ್ತೊಂದು ನಾಮಕರಣ ಆದಾಗ ಬೇಕೇ ಬೇಕಾಗ್ತಕ್ಕಂಥ ವಿಚಾರ ಇದು ಆಗಿರ್ತಕ್ಕಂಥದ್ದು ಭಾಳ ಸಂತೋಷದ ವಿಷಯ. ಯಾಕಂದರೆ ನಮ್ಮ ಸಣ್ಣ ಸಮಾಜ, ಎಲ್ಲೂ ನಮಗೆ ಅಸ್ತಿತ್ವ ಇಲ್ಲ. ಆದರೆ ಇದೊಂದು ಅಸ್ತಿತ್ವಕ್ಕೆ ಬಂದಿರೋದ್ರಿಂದ ನಮಗೆ ಎಲ್ಲ ರೀತಿಯಿಂದ ಭಾಳ ತುಂಬ ಸಂತೋಷವಾಗಿದೆ. ಮತ್ತು ಈ ವಿಶೇಷವಾಗಿ ಕೇಂದ್ರ ಸ್ಥಾನದಲ್ಲಿ ಬೆಂಗಳೂರಂಥ ಏರಿಯಾದಲ್ಲಿ, ಬೆಂಗಳೂರಿರ್ತಕ್ಕಂಥ ಪ್ರದೇಶದಲ್ಲಿರೋದ್ರಿಂದ ನಮಗೆ ಭಾಳ ಸಂತೋಷ. ಅದು ಒಂದು ನಮಗೆ ಹೆಮ್ಮೆ ಅಂತ ವಿಚಾರ ಅದು.
ಓಕೆ, ಭಾಳ ಖುಷಿ ಆಯ್ತು ಸರ್. ಈಗ ಭವನ ಉದ್ಘಾಟನೆ ಆದಮೇಲೆ ಯೋಜನೆಗಳು ಏನೇನೋ ಹಮ್ಮಿಕೊಂಡಿರ್ತಾರೆ ಅಂತ ಹೇಳಿ.
ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮದು ಸೆಕೆಂಡ್ ಎ ಬರುತ್ತೆ. ಆಮೇಲೆ ಸೆಂಟ್ರಲ್ ಗೌರ್ಮೆಂಟಲ್ಲಿ OBC ಬರುತ್ತೆ, ಅದರ್ ಬ್ಯಾಕ್ವರ್ಡ್ ಕ್ಲಾಸ್ ಬರುತ್ತೆ. ವಿಶೇಷವಾಗಿ ನಮ್ಮಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ವಿಶೇಷವಾಗಿ ಶೈಕ್ಷಣಿಕ ಸಂಸ್ಥೆಗಳನ್ನು ಕಟ್ಟಬೇಕಂತ ಒಂದು ವಿಚಾರ ಇಟ್ಕೊಂಡಿದ್ದಾರೆ ನಮ್ಮ ಅಧ್ಯಕ್ಷರು. ಶೈಕ್ಷಣಿಕ ಸಂಸ್ಥೆಗಳನ್ನು ಕಟ್ಟಬೇಕು ಮತ್ತು ವಿಶೇಷವಾಗಿ ಅಲ್ಲಿರ್ತಕ್ಕಂಥ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಇಲ್ಲೇ ಬಂದಿರತಕ್ಕಂಥ ಆದಾಯದಿಂದ ಅಲ್ಲಿಗೆ ಆರ್ಥಿಕ ಸಹಾಯ ಮಾಡಿ, ಆ ಒಂದು ಏನು 67, 68 ಸಮಾಜಗಳದಾವೆ ಇವತ್ತು, ಅಲ್ಲಿ ಶೈಕ್ಷಣಿಕ ಸಂಸ್ಥೆಗಳನ್ನ ಕಟ್ಟಿ ಅಥವಾ ಅಲ್ಲಿರ್ತಕ್ಕಂಥ ಮಠಮಾನ್ಯಗಳಿಗೆ, ಅಂದರೆ ದೇವಸ್ಥಾನಗಳಿಗೆ, ಅಲ್ಲಿರ್ತಕ್ಕಂಥ ಶಿಥಿಲಾವಸ್ಥೆಯಲ್ಲಿರ್ತಕ್ಕಂಥ ದೇವಸ್ಥಾನಗಳಿಗೆ ಇಲ್ಲಿಂದ ಆರ್ಥಿಕ ಸಹಾಯ ಮಾಡಿ ಅಲ್ಲಿ ಅದನ್ನು ಪುನಶ್ಚೇತನಗೊಳಿಸ್ತಕ್ಕಂಥ ಒಂದು ಉದ್ದೇಶ, ಪ್ರಬಲವಾಗಿರ್ತಕ್ಕಂಥ ಸದುದ್ದೇಶ ಇಟ್ಕೊಂಡ್ರೆ, ಅಂದರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಸಮಾಜಗಳು ಉತ್ತಮವಾಗಿರ್ತಕ್ಕಂಥ ಅಭಿವೃದ್ಧಿ ಹೊಂದಬೇಕಂತಕ್ಕಂಥ ವಿಚಾರ. ವಿಶೇಷವಾಗಿ ವಿದ್ಯಾಭ್ಯಾಸಕ್ಕೋಸ್ಕರ ಇವತ್ತೇನು 8 ರೂಮ್ ಕಟ್ಟಿದಾರಲ್ಲ, ಅದು ಮತ್ತೊಂದು 50ರಿಂದ 60 ವರ್ಷ ಅದಕ್ಕೆ ಭವಿಷ್ಯ ಬಂತೀಗ. ಯಾಕಂದರೆ ಮೊದಲು ಈಗ ಮೊದಲಿನ ಜನ ಬರ್ತಿದ್ರು ವಿದ್ಯಾರ್ಥಿಗಳು, ಈಗ ಅದು ನಿಂತೋಗಿತ್ತು ಸ್ವಲ್ಪ ದಿವಸದಿಂದ. ಈಗ ಮತ್ತೆ ಚೆನ್ನಾಗಿ ಒಂಥರ ಮಾಡಿಫೈ ಕಟ್ಸಿರೋದ್ರಿಂದ ಬಂದಂಥ ವಿದ್ಯಾರ್ಥಿಗಳು ಎಲ್ಲ ಕಡೆಯಿಂದ, ಇಡೀ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಿಂದ ಬಂದಿರ್ತಾರೆ. ಬೆಂಗಳೂರು ಅಂದಮೇಲೆ ಬರಲೇಬೇಕು, ವಿದ್ಯಾಭ್ಯಾಸಕ್ಕೂ ಬರ್ತಾರೆ, ಉದ್ಯೋಗಕ್ಕೆ ಬರ್ತಾರೆ. ಅವರಿಗೆ ಕೊಡ್ತಕ್ಕಂಥ ವಿಚಾರ ಭಾಳ ಒಳ್ಳೆಯ ವಿಚಾರ. ಅದಕ್ಕೆ ಅವರು ಇದು ಮಾಡಿದ್ದಾರೆ, ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳು. ಮುಂದೆ ಇಂಥ ಅನೇಕ ಅಭಿವೃದ್ಧಿ ಕಾರ್ಯಕ್ರಮನ ನಮ್ಮ ಅಧ್ಯಕ್ಷರು ಇಟ್ಕೊಂಡಿದ್ದಾರೆ ಮತ್ತು ಇಂಥ ಉತ್ತಮವಾಗಿರ್ತಕ್ಕಂಥ ಕಾರ್ಯಕರ್ತ ಬಂಧುಗಳು ಏನು ಜೊತೆಗಿದ್ದಾರೆ, ಅವರು ಅವರ ಒಂದು ಸಹಕಾರದಿಂದ. ಯಾಕಂದರೆ ಒಂದು ಇಂಜಿನ್ ಚೆನ್ನಾಗಿತ್ತಪ್ಪ ಅಂದ್ರೆ ಹಿಂದಿನ ಬೋಗಿಗಳು ಹೋಗ್ತಾನೆ ಇರ್ತದೆ. ಜೊತೆಗೆ ಇಂಜಿನ್ ಪವರ್ಫುಲ್ ಆಗಿರಬೇಕು. ನಾರಾಯಣ್ ಕೋಪರೇಟಿವ್ ಭಾಳ ಚೆನ್ನಾಗಿ ಅಧ್ಯಕ್ಷ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ಇಂಥ ನಮ್ಮ ರಮೇಶ್ ಚಿಕ್ಕಲ್ಕರ್ ಅಂತ ಇತರೆ ನಮ್ಮ ಕಾರ್ಯಕರ್ತರು ಏನಾದರೆ ಅವರು ಸಹ ಚೆನ್ನಾಗಿ ಅದಕ್ಕೆ ತನು ಮನ ಧನದಿಂದ ಸಹಕಾರ ಮಾಡ್ತಿರೋದ್ರಿಂದ ನಮ್ಮ ಸಮಾಜ ಮುಂದಿನ ದಿನಗಳಲ್ಲಿ ಬಹಳ ಉತ್ತಮವಾಗಿರ್ತಕ್ಕಂಥ ಅಭಿವೃದ್ಧಿ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಆ ಒಂದು ಪ್ರಬುದ್ಧ ಮಾನಕ್ಕೆ ಬರುತ್ತೆ ಅಂತಕ್ಕಂಥ ವಿಶ್ವಾಸ ನನಗೆ.
ಓಕೆ ಸರ್, ತಮ್ಮ ಮಾಹಿತಿಗೆ ಧನ್ಯವಾದಗಳು.